ಇವರು ರಾಜಕಾರಣಿಗಳು ಅವತ್ತಿನ ಕಾಲಕ್ಕೆ ನಡೀತಲ್ಲ ಅಸ್ಪೃಶ್ಯತೆ, ಅವತ್ತಿನ ಕಾಲಕ್ಕೆ ಮೊಘಲರು ಬಂದಿಲ್ಲಿ ದಾಳಿ ಮಾಡೋದ್ರಲ್ಲ, ಅದನ್ನ ಇವತ್ತು ಈ ಮುಂಡೆ ಮಕ್ಕಳು ಮಾಡ್ತಾ ಇದ್ದಾರೆ ಇವರು. ಇದು ಇಲ್ಲಿ ಯಾವ ಸಂವಿಧಾನನೂ ಇಲ್ಲ, ಯಾವ ರಿಪಬ್ಲಿಕ್ಕು ಇಲ್ಲ, ಎಲ್ಲ ಗುಲಾಮಗಿರಿ. ಅವತ್ತಿನ ಕಾಲಕ್ಕೆ ಹಿಂದಿನ ಈ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಯಾರ್ಯಾರು ಬೇಳೆ ಬೇಯಿಸ್ತಾ ಇದ್ದಾರೆ ಇವರೆಲ್ಲ ಇಂಟೆಲೆಕ್ಚುಯಲ್ ಇಂಟೆಲಿಜೆಂಟ್ಗಳು ಇವರು. ಇವರು ದುಡ್ಡು ಮಾಡ್ಕೊಂತಿದ್ದಾರೆ. ಇವರು ರಾಜಕಾರಣಿಗಳು ಬಕೆಟ್ ಇಟ್ಕೊಂಡು ಬೇಳೆ ಬೇಯಿಸ್ಕೊಂಡು ದುಡ್ಡು ಮಾಡ್ಕೊಂಡು ಇವ್ರ ಹೆಂಡತಿ ಮಕ್ಕಳು ಚೆನ್ನಾಗವ್ರೆ. ಬಡವರು ಪಾಪ ಅಲ್ಲಿ ಬೀದಿಲಿ ಹೋಗಿ ಹೋರಾಟ ಮಾಡಿ ಚಾಕು ಚೂರಿ ಚುಚ್ಚಿಸ್ಕೊಂಡು ಸಾಯ್ತಾವ್ರೆ. ಬಡವ್ರಿಗೆ ಹೇಳ್ತೀನಿ ನೋಡಿ, ಬಡವರು ದಯವಿಟ್ಟು ನೀವು ಯಾರು ಕೂಡ ಯಾವ ರಾಜಕಾರಣದ ನಾಯಿ ಹಿಂದೆನೂ ನೀವು ಹೋಗಬೇಡಿ. ರಾಜಕಾರಣಿಗಳು ನಿಮ್ಮನೆ ಕೆಲಸ ಮಾಡಕ್ಕಿರೋರು ಅವರು, ನೀವು ಅವ್ರ ಮನೆ ಕೆಲಸ ಮಾಡೋಕ್ಕಲ್ಲ. ಅವ್ರು ಕೊಡೋ 500 ರೂಪಾಯಿ ದುಡ್ಡು ಇಸ್ಕೊಂಡು, ಅವ್ರು ಕೊಡೋ ಬಿರಿಯಾನಿ ಇಸ್ಕೊಂಡು, 8 PM ಎಣ್ಣೆ ಕುಡಿದ್ಬಿಟ್ಟು ನಿಮಗೆ ಇರೋ ಸ್ವಾತಂತ್ರ್ಯವನ್ನು ನೀವು ಮಾರ್ಕೊಂಡಿರೋಂಥ ಮೂರ್ಖರು. ನಾವು ಜನಗಳು ನನ್ನ ಸೇರಿಸ್ದಂಗೆ ನಮ್ಮ ಚಪ್ಪಲಿ ನಾವು ಹೊಡ್ಕೋಬೇಕು. ರಾಜಕಾರಣಿಗಳಿಗೆ ಬೈದ್ರೆ ಏನು ಉಪಯೋಗ ಇಲ್ಲ. ಫಸ್ಟ್ ನಾವು ಬದಲಾಗಬೇಕು. ನಾವು ಬದಲಾಗದ ಹೊರತು ಈ ಸಮಾಜ.